ಈ ಮೂರು ತಂತ್ರ ಮಾಡಿದ್ದೇ ಆದಲ್ಲಿ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿ ಇರುತ್ತಾಳೆ. ಈಗಿರುವ ಹಣಕಾಸಿನ ಸಮಸ್ಯೆ ಸಹ ನಿವಾರಣೆ ಆಗುತ್ತೆ. ನೀವು ಎಷ್ಟೇ ಸಂಪಾದನೆ ಮಾಡಿದರೂ ಕೂಡ ವ್ಯರ್ಥ ಖರ್ಚು ಆಗುತ್ತಾ ಇದ್ದರೆ, ಹಣಕಾಸು ಕೈಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಾ ಇಲ್ಲ, ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸೇ ಇಲ್ಲ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತಾಂಡವ ಆಡುತ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದರೂ ನೆಮ್ಮದಿ ಇಲ್ಲ ಎಂದರೆ ಈ ಮೂರು ಕೆಲಸವನ್ನು ಕಲ್ಲುಪ್ಪಿನಿಂದ ನೀವು ಮಾಡಿದ್ದೇ ಆದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಮನೆಗೆ ಪ್ರವೇಶ ಮಾಡಿ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ. ಕಲ್ಲುಪ್ಪಿನಿಂದ ಮಾಡಬೇಕಾದ ಆ ಮೂರು ತಂತ್ರಗಳು ಯಾವುವು ಎಂದು ಈ ಲೇಖನದಲ್ಲಿ ತಿಳಿಯೋಣ. ನೀವು ಪ್ರತಿ ತಿಂಗಳು ಕಷ್ಟಪಟ್ಟು ದುಡಿದ ಹಣವನ್ನು ಮನೆಗೆ ತರುತ್ತೇವೆ. ಆ ಹಣವನ್ನು ಮನೆಗೆ ತಂದ ನಂತರ ಮೊದಲನೇದಾಗಿ ಈ ಕೆಲಸವನ್ನು ನೀವು ಮಾಡಬೇಕು. ಹೌದು, ಒಂದು ತಟ್ಟೆ ಅಥವಾ ಪಾತ್ರೆಗೆ ಕಲ್ಲುಪ್ಪು ಹಾಕಿ ನೀವು ದೇವರ ಕೋಣೆಯಲ್ಲಿ ಇಡಬೇಕು. ಈ ಕಲ್ಲುಪ್ಪಿನ ಮೇಲೆ ನೀವು ಸಂಪಾದನೆ ಮಾಡಿರುವ ಹಣವನ್ನು ಇಡಬೇಕು ಹಾಗೂ ಇಡೀ ರಾತ್ರಿ ಆ ದುಡ್ಡು ಕಲ್ಲುಪ್ಪಿನ ಮೇಲೆ ಇಡಬೇಕು. ತಡರಾತ್ರಿ ಆ ದುಡ್ಡನ್ನು ಮಾರನೆಯ ದಿನ ತೆಗೆದುಕೊಂಡು ಖರ್ಚು ಮಾಡಲು ಶುರು ಮಾಡಬಹುದು. ಈ ಕೆಲಸವನ್ನು ಪ್ರತಿ ತಿಂಗಳು ನೀವು ಮಾಡುತ್ತಾ ಬಂದರೆ ವಿಶೇಷವಾಗಿ ನಿಮಗೆ ಇರುವ ದೃಷ್ಟಿ ದೋಷಗಳು ಕಳೆದು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಎನ್ನುವುದು ಪ್ರಾಪ್ತಿಯಾಗುತ್ತದೆ. ಉಪ್ಪು ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಸಂಕೇತ. ನೀವು ಯಾವಾಗ ಸಂಪಾದನೆ ಮಾಡಿದರೂ ಕೂಡ ಮೊದಲು ಕಲ್ಲುಪ್ಪಿಗೆ ಆ ದುಡ್ಡನ್ನು ತಾಗಿಸಿ ನಂತರ ಖರ್ಚು ಮಾಡಿದ್ದೇ ಆದಲ್ಲಿ ವ್ಯರ್ಥ ಖರ್ಚುಗಳು ಕಡಿಮೆಯಾಗುತ್ತದೆ. ಮಹಾಲಕ್ಷ್ಮೀ ದೇವಿಯು ಮನೆಯಲ್ಲಿ ಸ್ಥಿರವಾಗಿ ನೆಲೆಸುತ್ತಾರೆ. ಲಕ್ಷ್ಮೀದೇವಿ ಅನುಗ್ರಹ ಎನ್ನುವುದು ಮನೆಯ ಯಜಮಾನನಿಗೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ಇದು ಮೊದಲ ತಂತ್ರ. ಇನ್ನು ಎರಡನೆಯ ತಂತ್ರ ಏನು ಎಂದರೆ ಕಲ್ಲುಪ್ಪು ಬಳಸಿ ಉಪ್ಪಿನ ದೀಪಾರಾಧನೆ ಮಾಡಬೇಕು. ಈ ಕೆಲಸವನ್ನು ಪ್ರತಿ ಶುಕ್ರವಾರ ಯಾರ ಮನೆಯಲ್ಲಿ ಮಾಡುತ್ತಾರೆ ಅಂತವರ ಮನೆಯಲ್ಲಿ ವ್ಯರ್ಥ ಖರ್ಚು ಕಡಿಮೆ ಆಗುತ್ತದೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ಮನೆಯಲ್ಲಿ ಹಣಕಾಸು, ಐಶ್ವರ್ಯ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ಎನ್ನುವುದು ವೃದ್ಧಿಯಾಗುತ್ತಾ ಹೋಗುತ್ತದೆ. ಯಾರ ಮನೆಯಲ್ಲಿ ಹೆಚ್ಚು ಗಂಡ ಹೆಂಡತಿ ಕಲಹ ಹೆಚ್ಚಾಗಿರುತ್ತದೆ, ಮಕ್ಕಳು ಹೇಳಿದ ಮಾತು ಕೇಳುವುದಿಲ್ಲ, ಪದೇ ಪದೇ ಅನಾರೋಗ್ಯ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಉಲ್ಬಣ ಆಗುತ್ತಾ ಇರುತ್ತದೆ. ಅಂಥವರು ಪ್ರತಿ ಶುಕ್ರವಾರ ಉಪ್ಪಿನ ದೀಪ ಬೆಳಗಿಸಬೇಕು. ಯಾವ ರೀತಿಯಾಗಿ ಎಂದರೆ ಒಂದು ತಟ್ಟೆಯಲ್ಲಿ ಅಥವಾ ಒಂದು ಪಾತ್ರೆಯ ಮೇಲೆ ಮೊದಲು ಕಲ್ಲುಪ್ಪು ತುಂಬಿಸಬೇಕು. ಆ ಕಲ್ಲುಪ್ಪು ಮೇಲೆ ದೀಪವನ್ನು ಇಟ್ಟು ದೀಪಾರಾಧನೆ ಮಾಡಬೇಕು. ಇದಕ್ಕೆ ಕಲ್ಲುಪ್ಪಿನ ದೀಪಾರಾಧನೆ ಎಂದು ಕರೆಯುತ್ತೇವೆ. ಮನೆಯಲ್ಲಿ ವ್ಯರ್ಥ ಖರ್ಚುಗಳು ಹಾಗೂ ನಕಾರಾತ್ಮಕ ಶಕ್ತಿಗಳು ತೊಲಗಿ ಮನೆಯ ಏಳಿಗೆಯಾಗುತ್ತದೆ. ಇನ್ನು ಮೂರನೆಯ ತಂತ್ರ ಏನು ಎಂದರೆ ಒಂದು ಕೆಂಪು ವಸ್ತ್ರಕ್ಕೆ ಕಲ್ಲುಪ್ಪು ತುಂಬಿಸಿ ಮನೆಯ ಹೊರಬಾಗಿಲಿನಲ್ಲಿ ಬಾಗಿಲ ಬಳಿ ಪ್ರತಿ ಅಮಾವಾಸ್ಯೆ ಈ ತಟ್ಟೆಯನ್ನು ಕಟ್ಟಬೇಕು ಹಾಗೂ ಪ್ರತಿ ಹುಣ್ಣಿಮೆಯ ದಿನ ಈ ಮೂಟೆಯನ್ನು ಬದಲಾಯಿಸಬೇಕು. ಹೀಗೆ ಮಾಡಿದ್ದರೆ ಮನೆಯಲ್ಲಿ ಇರುವ ನಕಾರಾತ್ಮಕ ಶಕ್ತಿಗಳು, ದಾರಿದ್ರ್ಯ ದೇವತೆಯ ಲಕ್ಷಣಗಳು ಕಳೆದು ಹೋಗಿ ಸುಖ, ಶಾಂತಿ, ನೆಮ್ಮದಿ ಶಾಶ್ವತವಾಗಿ ನೆಲೆಸುತ್ತದೆ. ಯಾವುದೇ ರೀತಿಯ ದೃಷ್ಟಿ ದೋಷಗಳು ಮನೆಯ ಒಳಗೆ ಪ್ರವೇಶ ಮಾಡುವುದಿಲ್ಲ.